ಆಕಾಶವಾಣಿ ಭದ್ರಾವತಿ. ವೃತ್ತಿ ಶಿಕ್ಷಣ ಮಾರ್ಗದರ್ಶನ, ವಿವಿಧ ಕೋರ್ಸ್ಗಳಿಗೆ ಪ್ರವೇಶ ಮತ್ತು ಉದ್ಯೋಗಾವಕಾಶಗಳ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿ. ಈ ಕಾರ್ಯಕ್ರಮದ ಪ್ರಾಯೋಜಕರು PES ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ. ಇಂದಿನ ಈ ಕಾರ್ಯಕ್ರಮದಲ್ಲಿ ಡಿಪ್ಲೊಮೊ ಶಿಕ್ಷಣದಲ್ಲಿರುವ ಭವಿಷ್ಯ ಮತ್ತು ಸವಾಲುಗಳು ಈ ಕುರಿತು ಮಾಹಿತಿ ನೀಡುತ್ತಾರೆ ಪ್ರಾಂಶುಪಾಲರಾದ ಪ್ರೊಫೆಸರ್ ಗೌತಮ್ ಜೆಕೆ ಅವರು.
ನಮಸ್ಕಾರ, ನನ್ನ ಹೆಸರು ಗೌತಮ್ ಜೆ ಕೆ, ಪ್ರಾಂಶುಪಾಲರು PES polytechnic Shivamogga. ಈ ದಿನದ ಕಾರ್ಯಕ್ರಮದಲ್ಲಿ ಡಿಪ್ಲೊಮಾ ವಿದ್ಯಾರ್ಥಿಗಳು ತುಂಬ ಜನ ಸೀಟನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ. ಹಾಗೆ ಕೆಲವು ವಿದ್ಯಾರ್ಥಿಗಳು ಇನ್ನೂ ಆಯ್ಕೆ ಮಾಡ್ಕೊಳೋ ಹಂತದಲ್ಲಿದ್ದಾರೆ. ಇವರನ್ನೆಲ್ಲ ಉದ್ದೇಶಿಸಿ ನಾನು ಡಿಪ್ಲೊಮಾ ಕೋರ್ಸನ್ನು ಯಾಕೆ ಆಯ್ಕೆ ಮಾಡಿಕೊಳ್ಳಬೇಕು ಮತ್ತು ಅದರಲ್ಲಿ ಇರುವ ಸವಾಲುಗಳು ಏನೆಂದು ತಿಳಿಸಿಕೊಡೋದಕ್ಕೆ ನಾನು ಪ್ರಯತ್ನ ಪಡ್ತೇನೆ. ಮೊದಲನೆಯದಾಗಿ, ನಮ್ಮ ಭಾರತ ದೇಶದಲ್ಲಿ ಸರ್ಕಾರಿ ಕೆಲಸಗಳು ಲಭ್ಯವಿರುತ್ತದೆ. ಸುಮಾರು ಒಂದು ಲಕ್ಷಕ್ಕಿಂತ ಹೆಚ್ಚು ಉದ್ಯೋಗ ಅವಕಾಶವನ್ನು ಗಿಟ್ಟಿಸಿಕೊಳ್ಳುವ ಅವಕಾಶ ಇರುತ್ತೆ ಡಿಪ್ಲೊಮಾ ಸ್ಟೂಡೆಂಟ್ಸಿಗೆ. ಸೊ ಇದರಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಕಾಂಪಿಟೇಟಿವ್ ಎಕ್ಸಾಮ್ಸ್ ಇರುತ್ತೆ. ಸ್ಟೂಡೆಂಟ್ಸು ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳು ಬರೀಬೇಕಾಗುತ್ತೆ. ಈ ಕಾಂಪಿಟೇಟಿವ್ ಎಕ್ಸಾಮ್ಸು ತುಂಬ ಕಾಂಪಿಟೇಟಿವ್ ಆಗಿರುತ್ತೆ. ಯಾಕೆ ಅಂತ ಹೇಳಿದ್ರೆ, ಈ ಎಕ್ಸಾಮ್ಗಳು ತಗೊಳೋ ಸಂಖ್ಯೆ ತುಂಬ ಜಾಸ್ತಿ ಇರುತ್ತೆ. ಹಾಗಾಗಿ ಸ್ಟೂಡೆಂಟ್ಸಿಗೆ ನಾನು ಏನು ಅಡ್ವೈಸ್ ಮಾಡೋಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ತಾವು ಖಂಡಿತ ಗೌರ್ಮೆಂಟ್ ಕೆಲಸ ದಕ್ಕಿಸಿಕೊಳ್ಳಬೇಕಂತ ಹೇಳಿದ್ರೆ ನಿಮ್ಮ ಪ್ರಿಪ್ರೇಷನನ್ನು ನೀವು ಸೆಮಿಸ್ಟ್ರು ಬಿಗಿನಿಂಗಿಂದನೇ ಶುರು ಮಾಡಿದರೆ ನಿಮಗೆ ಸರ್ಕಾರಿ ಕೆಲಸ ಸಿಗೋದ್ರಲ್ಲಿ ಯಾವುದೇ ರೀತಿ ಅನುಮಾನಗಳು ಇರೋದಿಲ್ಲ. ಸಾಕಷ್ಟು ಕೆಲಸಗಳು ವರ್ಷದಿಂದ ವರ್ಷಕ್ಕೆ ಈ ಗೌರ್ಮೆಂಟ್ ಸೆಕ್ಟರ್ ಏನು ಸರ್ಕಾರಿ ವಲಯದಲ್ಲಿ ಲಭ್ಯವಿರುತ್ತದೆ. ಇದರಲ್ಲಿ ಚಾಲೆಂಜಸ್ ಏನಪ್ಪ ಅಂತ ಹೇಳಿದ್ರೆ ಕಾಂಪಿಟೇಷನ್. ಯಾಕೆ ಅಂತ ಹೇಳಿದ್ರೆ ಈ ಎಕ್ಸಾಮ್ ತಗೊಳೋರ ಸಂಖ್ಯೆ ತುಂಬಾ ಜಾಸ್ತಿ ಇರುತ್ತದೆ. ಆಮೇಲೆ ಇದಕ್ಕೆ ಪ್ರಿಪ್ರೇಷನ್ನು ಕೂಡ ತುಂಬಾ ಬೇಕಾಗುತ್ತೆ. ಸೆಮಿಸ್ಟರ್ ಮೊದಲಿಂದನೂ ತಾವು ತಯಾರಿ ಮಾಡಿಕೊಂಡ್ರೆ ಈ ಎಕ್ಸಾಮ್ ಪಾಸ್ ಆಗೋದ್ರಲ್ಲಿ ಯಾವುದೇ ರೀತಿ ಸಂದೇಹ ಇರೋದಿಲ್ಲ. ನಮಗೆ ಏನು ಅಡ್ವಾಂಟೇಜ್ ಆಗುತ್ತೆ ಗೌರ್ಮೆಂಟ್ ಜಾಬು ನಮ್ಮ ದೇಶದಲ್ಲಿ ಅಂತ ಹೇಳಿದ್ರೆ, ಒಂದು ಪೆನ್ಷನ್ ಪ್ಲಾನ್ ಇರ್ಬೋದು, ಹೌಸಿಂಗ್ ಇರ್ಬೋದು ಹಾಗೂ ಇತರ ಒಳ್ಳೆಯ ಸೌಲಭ್ಯಗಳನ್ನು ಸರ್ಕಾರ ಗಿಟ್ಟಿಸಿಕೊಡುತ್ತದೆ. ಇದು ಅಡ್ವಾಂಟೇಜ್ ಇರುತ್ತೆ ಗೌರ್ಮೆಂಟ್ ಕೆಲಸ ತಗೊಂಡ್ರೆ ಡಿಪ್ಲೊಮಾ ಸ್ಟೂಡೆಂಟ್ಸಿಗೆ. ಎರಡನೇದಾಗಿ ಖಾಸಗಿ ವಲಯ, ಪ್ರೈವೇಟ್ ಸೆಕ್ಟರಲ್ಲಿ ಕೂಡ ತುಂಬ ಪ್ರಾಸ್ಪರಿಂಗ್ ಅವಕಾಶಗಳು ನಮ್ಮ ಸ್ಟೂಡೆಂಟ್ಸಿಗೆ ಇರುತ್ತದೆ. ಇಲ್ಲಿ ಬೇಕಾಗಿರೋದೇನು ಅಂತ ಹೇಳಿದ್ರೆ ಸ್ಕಿಲ್ ಮತ್ತು ನಾಲೆಡ್ಜ್. ಸ್ಕಿಲ್ ಇರಬೇಕಾಗತ್ತೆ, ಕೌಶಲ್ಯತೆ ಭಾಳ ಇಂಪಾರ್ಟೆಂಟ್ ಇರುತ್ತೆ. ಯಾವ ಸ್ಟೂಡೆಂಟ್ಸಿಗೆ ಸ್ಕಿಲ್ ಚೆನ್ನಾಗಿರುತ್ತೆ ಮತ್ತು ಥಿಯರಿಟಿಕಲ್ ಅಂಡರ್ಸ್ಟ್ಯಾಂಡಿಂಗ್ ಚೆನ್ನಾಗಿರುತ್ತೆ, ಸೊ ಅವರು ಕೂಡ ಪ್ರೈವೇಟ್ ವಲಯ ಅಂದರೆ ಪ್ರೈವೇಟ್ ಜಾಬಲ್ಲಿ ಅವಕಾಶಗಳು ಜಾಸ್ತಿ ಇರುತ್ತೆ ಮತ್ತು ಇಲ್ಲಿ ಕ್ಯಾರಿಯರ್ ಗ್ರೋತ್ ಕೂಡ ತುಂಬ ಜಾಸ್ತಿನೇ ಇರುತ್ತೆ. ನಿಮ್ಮ ಹತ್ರ ಸ್ಕಿಲ್ ತುಂಬ ಚೆನ್ನಾಗಿದ್ದರೆ ನೀವು ತುಂಬ ವರ್ಷಗಳು ಕಾಯೋ ಅವಶ್ಯಕತೆ ಇರೋದಿಲ್ಲ. ಹೈಯರ್ ಪೊಸಿಷನ್ನಿಗೆ ಹೋಗೋಕ್ಕೆ ಸಾಕಷ್ಟು ಅವಕಾಶಗಳು ಪ್ರೈವೇಟ್ ವಲಯದಲ್ಲಿ ಕೂಡ ಇರುತ್ತೆ ಅಂತ ನಾನು ಈ ಮೂಲಕ ತಮಗೆ ತಿಳಿಸ್ಕೊಡ್ತೀನಿ. ಹಾಗೆ ಮೂರನೇದಾಗಿ ಎಂಟ್ರಪ್ರೀನರಲ್ ಜರ್ನಿ ಅಂತ ಹೇಳ್ತೀವಿ ನಾವು, ವಾಣಿಜ್ಯೋದ್ಯಮ ಪ್ರಯಾಣ ಅಂತ ಹೇಳ್ತೀವಿ. ಕೆಲವು ಸ್ಟೂಡೆಂಟ್ಸ್ಗೆ ತಾವೇ ಸ್ವಂತ ನಮ್ಮ ಕಾಲ ಮೇಲೆ ನಿಂತು ನಾವು ದುಡಿಬೇಕು, ನಾನೇ ಒಂದು ವ್ಯವಸ್ಥೆಯನ್ನು ರೂಪಿಸಬೇಕು, ಅದರಿಂದ ನಾನೇ ನಾಲ್ಕಾರು ಜನಕ್ಕೆ ಕೆಲಸ ಕೊಡೋಕೆ ಆಗಬೇಕು, ನನ್ನ ಹತ್ರ ಒಂದು ಅಂತರ್ಗತ ಸ್ಕಿಲ್ ಇದೆ, ಕೌಶಲ್ಯ ಇದೆ ಅನ್ನೋವಂಥ ಸ್ಟೂಡೆಂಟ್ಸಿಗೆ ಅವರೇ ಕೂಡ ಒಂದು ಬಿಸ್ನೆಸ್ ಕೂಡ ರೂಪಿಸೋಕ್ಕೆ ಸಾಕಷ್ಟು ಅವಕಾಶಗಳಿರುತ್ತೆ. ಇಲ್ಲಿ ಅವರು ಮಾಡಬೇಕಾಗಿರೋದು ಏನಪ್ಪ ಅಂತ ಹೇಳಿದ್ರೆ ಒಂದು ನೆಟ್ವರ್ಕನ್ನು ಡೆವಲಪ್ ಮಾಡಬೇಕಾಗುತ್ತೆ. ಲೈಕ್ ಮೈಂಡೆಡ್ ಪೀಪಲ್ ಜೊತೆ ಒಂದು ನೆಟ್ವರ್ಕನ್ನು ಎಸ್ಟಾಬ್ಲಿಷ್ ಮಾಡಿ ಬಿಸ್ನೆಸ್ ಪ್ಲಾನ್ ಬಗ್ಗೆ ಐಡಿಯಾನ ಡಿಸ್ಕಸ್ ಮಾಡಬೇಕಾಗುತ್ತೆ, ಆಪರೇಷನ್ಸ್ ಬಗ್ಗೆ ತಿಳ್ಕೊಬೇಕಾಗುತ್ತೆ, ಫಂಡಿಂಗ್ಸ್ಗಳ ಬಗ್ಗೆ ತಿಳ್ಕೊಬೇಕಾಗುತ್ತೆ, ಮತ್ತು ಇನ್ನೋವೇಷನ್ ಆ್ಯಂಡ್ ಕ್ರಿಯೇಟಿವಿಟಿ ಬಗ್ಗೆನೂ ಕಾನ್ಸಂಟ್ರೇಟ್ ಮಾಡಿದ್ರೆ ಆ ಸ್ಟೂಡೆಂಟ್ಸು ಅವರೇ ಒಂದು ವ್ಯವಸ್ಥೆಯನ್ನು ಹುಟ್ಟುಹಾಕೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಇಲ್ಲಿ ಕೂಡ ಸಾಕಷ್ಟು ಆಪರ್ಚುನಿಟೀಸ್ಗಳು ಇರುತ್ತೆ. ಇದಾದ ಮೇಲೆ ನೆಕ್ಸ್ಟು ಫ್ರೀಲ್ಯಾನ್ಸಿಂಗ್ ವರ್ಕ್ ಅಂತ ಹೇಳ್ತೀವಿ, ಸ್ವತಂತ್ರ ಕೆಲಸ. ಕೆಲವು ಸ್ಟೂಡೆಂಟ್ಸ್ಗಳಿಗೆ ಕೆಲವು ಇನ್ನರೆಂಟ್ ಸ್ಕಿಲ್ ಇರುತ್ತೆ, ಅದನ್ನು ನೀವು ಫಾರ್ಮಲ್ ಎಜುಕೇಷನ್ ಜೊತೆ ಕಂಬೈನ್ ಮಾಡಿದಾಗ ನೀವು ಹೈಯರ್ ಎಜುಕೇಷನ್ ಮಾಡೋ ಜೊತೆಗೆ ಸಣ್ಣ ಉದ್ಯೋಗ ಕೂಡ ಸೃಷ್ಟಿಸಿಕೊಳ್ಳಬಹುದು. ಅಂದರೆ ನಾನೇನು ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ನೀವು ಹೈಯರ್ ಎಜುಕೇಷನ್ ಮಾಡೋ ಟೈಮಲ್ಲಿ ಕೂಡ ಈ ಸಣ್ಣ ಉದ್ಯೋಗಗಳಿಗೆ ಹೆಜ್ಜೆ ಇಡತಕ್ಕಂಥದ್ದು. ಇದರಿಂದ ನಿಮಗೊಂದು ಸಣ್ಣ ಇನ್ಕಮ್ ಕೂಡ ಜನರೇಟ್ ಆಗುತ್ತೆ. ಇದನ್ನ ನಾವು ಸ್ವತಂತ್ರ ವರ್ಕ್ ಅಂತೀವಿ. ಫ್ರೀಲ್ಯಾನ್ಸಿಂಗ್ ವರ್ಕಲ್ಲೂ ಕೂಡ ಸಾಕಷ್ಟು ಅವಕಾಶಗಳಿದೆ. ಇದರ ನಂತರದಲ್ಲಿ ಸ್ಕಿಲ್ ಅಪ್ಗ್ರೇಡೇಷನ್ ಆ್ಯಂಡ್ ಸರ್ಟಿಫಿಕೇಶನ್ ಅಂತ ಹೇಳ್ತೀವಿ, ಉನ್ನತ ಕೌಶಲ್ಯ ಥ್ರೂ ಸರ್ಟಿಫಿಕೇಶನ್. ನಮ್ಮ ದೇಶದಲ್ಲಿ ಸುಮಾರು ಕಂಪನಿಗಳು ಟ್ರೈನಿಂಗ್ ಕೊಡುತ್ತೆ. ಈಗ ಟ್ರೆಂಡ್ ಏನಿರುತ್ತೆ ದೇಶದಲ್ಲಿ, ಯಾವ ವೃತ್ತಿನಲ್ಲಿ ತುಂಬ ಡಿಮ್ಯಾಂಡ್ ಇದೆ, ಅದಕ್ಕೆ ಟ್ರೈನಿಂಗ್ ಕೊಡೋಂಥ ಸುಮಾರು ಸಂಸ್ಥೆಗಳು ಇದೆ. ಅದನ್ನು ನೀವು ಕರೆಕ್ಟಾಗಿ ಸರ್ಚ್ ಮಾಡಿ ಅದರ ಪ್ರೈಸಿಂಗು, ಡ್ಯೂರೇಷನ್ನು ಎಲ್ಲ ತಿಳ್ಕೊಂಡು ಆ ಸರ್ಟಿಫಿಕೇಷನ್ನು ಮಾಡಿದ್ರೆ ಕೂಡ ನಿಮಗೆ ಒಳ್ಳೆ ಕೆಲಸವನ್ನು ಗಿಟ್ಟಿಸಿಕೊಳ್ಳೋದ್ರಲ್ಲಿ ಖಂಡಿತ ಅನುಕೂಲವಾಗುತ್ತದೆ. ನಿಮಗೆ ಇದರಲ್ಲಿ ಅಡ್ವಾಂಟೇಜ್ ಏನಂತ ಹೇಳಿದ್ರೆ, ಬೇರೆ ಫ್ರೆಷರ್ಸ್ಗಿಂತನೂ ನೀವು ಅಡಿಷನಲ್ ಕೋರ್ಸ್ ಮಾಡಿರೋದ್ರಿಂದ ನಿಮ್ಮ ನಾಲೆಡ್ಜು ಅಪ್ಡೇಟ್ ಆಗಿರುತ್ತೆ, ಮತ್ತು ನಿಮ್ಮ ಡೊಮೈನಲ್ಲಿ ಈಗ ಏನು ಟ್ರೆಂಡ್ಸ್ ಇದೆ ಅದ್ರ ಬಗ್ಗೆನೂ ನಿಮಗೆ ಸ್ಕಿಲ್ ಡೆವಲಪ್ ಆಗಿರುತ್ತೆ. ಸೊ ಇದರಿಂದನೂ ಕೂಡ ಕೆಲಸ ಗಿಟ್ಟಿಸ್ಕೊಳ್ಳೋ ಸಾಧ್ಯತೆಗಳು ತುಂಬಾ ಜಾಸ್ತಿ ಇರುತ್ತೆ. ಇವಿಷ್ಟನ್ನು ಹೊರತುಪಡಿಸಿ ಸ್ಟೂಡೆಂಟ್ಸು ಹೈಯರ್ ಎಜುಕೇಷನಿಗೆ ಕೂಡ ಹೋಗ್ಬೋದು. ಡಿಪ್ಲೊಮಾ ಶಿಕ್ಷಣ ಮುಗಿದ ಮೇಲೆ ಅವರಿಗೆ ಡೈರೆಕ್ಟಾಗಿ ಸೆಕೆಂಡ್ ಇಯರಲ್ಲಿ ಎಂಟ್ರಿ ಕೊಡ್ತಾರೆ. ಇದನ್ನ ನಾವು ಲ್ಯಾಟ್ರಲ್ ಎಂಟ್ರಿ ಸ್ಕೀಮ್ ಅಂತ ಹೇಳ್ತೀವಿ. ಮೂರು ವರ್ಷ ಇಂಜಿನಿಯರಿಂಗ್ ಓದಬೇಕಾಗುತ್ತೆ. ಮತ್ತೆ ಇನ್ನೊಂದು ಅವಕಾಶ ಏನು ಅಂತ ಹೇಳಿದ್ರೆ, ಈ ಡಿಪ್ಲೊಮಾದಲ್ಲಿ ಅವರು ಕಲ್ತಿರ್ತಕ್ಕಂಥ ಕೆಲವು ಸಬ್ಜೆಕ್ಟ್ಸ್ಗಳು ಖಂಡಿತ ಅವರಿಗೆ ಹೆಲ್ಪ್ ಆಗುತ್ತೆ, ಮತ್ತೆ ಅರ್ಥ ಮಾಡ್ಕೊಳೋದಕ್ಕೆ ಕಾನ್ಸೆಪ್ಟು ಈಸಿ ಆಗುತ್ತೆ. ಈ ಸ್ಕಿಲ್ಸ್ ಪ್ರೀ ಇಂಜಿನಿಯರಿಂಗ್ ಅಂತ ಹೇಳೋದೇ ನಾವು ಡಿಪ್ಲೊಮಾ, ಇಲ್ಲಿ ಕಲ್ತಿರ್ತಕ್ಕಂಥ ಸ್ಕಿಲ್ಗಳು ತುಂಬ ಉಪಯುಕ್ತ ಆಗುತ್ತೆ ಅವರು ಇಂಜಿನಿಯರಿಂಗ್ ಮಾಡಿದರೆ. ಹಾಗೆ ಇನ್ನೊಂದು ಅವಕಾಶವನ್ನು ಕೂಡ ಕಲ್ಪಿಸಿದ್ದಾರೆ. ಡಿಪ್ಲೊಮಾದಲ್ಲಿ ಯಾವುದೇ ಬ್ರಾಂಚ್ ಸ್ಟಡಿ ಮಾಡಿದ್ರೇನು ಕೂಡ ಇನ್ನು ಮುಂದಿನ ದಿನಗಳಲ್ಲಿ ಅವರು ಇಂಜಿನಿಯರಿಂಗಲ್ಲಿ ಅವರಿಗೆ ಬೇಕಾದ ಕೋರ್ಸ್ಗಳನ್ನು ಆಯ್ಕೆ ಮಾಡೋದಕ್ಕೂ ಕೂಡ ಸಾಕಷ್ಟು ಅವಕಾಶಗಳಿದೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಇನ್ನೊಂದು ವಿಚಾರವನ್ನು ಸ್ಟೂಡೆಂಟ್ಸ್ ಗಮನಕ್ಕೆ ತರಕ್ಕೆ ಇಷ್ಟಪಡ್ತೀನಿ ನಾನು. ಎ ಐ ಸಿ ಟಿ ಅಂತ ಇದೆ, All India Council for Technical Education ಅಂತ. ಇದು ಒಂದು ಸ್ಟ್ಯಾಚ್ಯುಟರಿ ಆ್ಯಂಡ್ ರೆಗ್ಯುಲೇಟರಿ ಬಾಡಿ. ಇವರು ಕೂಡ ಈ ಸಲ ಏನು ಮಾಡಿದ್ದಾರೆ ಅಂದರೆ, All India Council for Technical Education ಅವರು ಕ್ಯಾರಿಯರ್ ಪೋರ್ಟಲ್ ಅನ್ನ ಡಿಸೈನ್ ಮಾಡಿದ್ದಾರೆ. ಇದರಿಂದ ಸ್ಟೂಡೆಂಟ್ಸ್ಗಳಿಗೆ ಯಾವ್ಯಾವ ರೀತಿ ಅನುಕೂಲ ಆಗುತ್ತದೆ ಅಂತ ಹೇಳಿದ್ರೆ, ಸ್ಟೂಡೆಂಟ್ಸು ಅವರ ಪ್ರೊಫೈಲ್ ಅದನ್ನ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸನ್ನ ಯೂಸ್ ಮಾಡಿಬಿಟ್ಟು ಆ ಕಂಪನಿಗೆ ಏನು ಸೂಕ್ತ ಇರುತ್ತೋ ಅದನ್ನು ಕೂಡ ಡಿಸೈನ್ ಮಾಡೋದಕ್ಕೆ ತುಂಬ ಕಡಿಮೆ ಸಮಯದಲ್ಲಿ ಸ್ಟೂಡೆಂಟ್ಸಿಗೆ ಅವಕಾಶ ಇದೆ. ಅದೇ ರೀತಿ ಕಮ್ಯುನಿಟಿ ಸರ್ವಿಸಸ್ ಅಂತ ಈ ಸ್ಟೂಡೆಂಟ್ಸ್ಗಳು ಬೇರೆ ಥರ ಸ್ಟೂಡೆಂಟ್ಸ್ಗಳು ಅದೇ ರೀತಿ ಜಾಬಿಗೆ ಅಪ್ಲೈ ಮಾಡಿದ್ರಲ್ಲಿ ಅಲ್ಲಿ ಸ್ಯಾಲರಿ ಬಗ್ಗೆ ವಿಚಾರಗಳು, ಜಾಬ್ ರೋಲ್ಗಳ ಬಗ್ಗೆ ವಿಚಾರಗಳು ಮತ್ತು ಅನೇಕ ಮಾಹಿತಿಗಳನ್ನು ಕೂಡ ಹಂಚಿಕೊಳ್ಳಬಹುದಾಗಿದೆ ಇದರಿಂದ. ಮತ್ತು ಆ ಸ್ಟೂಡೆಂಟ್ ಪ್ರೊಫೈಲನ್ನು ನಾವು ಒಂದು ಸಲ ಎ ಸಿ ಟಿ ಕ್ಯಾರಿಯರ್ ಪೋರ್ಟಲಲ್ಲಿ ಅಪ್ಲೋಡ್ ಮಾಡಿದಾಗ ಅವರು ಸಂಬಂಧಪಟ್ಟ ಎಲ್ಲ ಕಂಪನಿಗಳಿಗೂ ಆ ರೆಸ್ಯೂಮನ್ನು ಕಳಿಸ್ತಾರೆ. ಸೊ ಕಂಪನಿಯವರು ಈ ಕ್ಯಾಂಡಿಡೇಟ್ ನನಗೆ ಸೂಕ್ತ ಇದ್ದಾನೆ, ಇವನಿಗೆ ನಮ್ಮಲ್ಲಿ ಬೇಕಾಗಿರ್ತಕ್ಕಂಥ ಸ್ಕಿಲ್ ಇದೆ ಅಂತ ಹೇಳಿದ್ರೆ ಡೈರೆಕ್ಟಾಗಿ ಕಂಪನಿಯವರು ಆ ಸ್ಟೂಡೆಂಟ್ಸನ್ನೇ ಕಾಂಟ್ಯಾಕ್ಟ್ ಮಾಡಿ ಇಂಟರ್ವ್ಯೂನ ಕೂಡ ಅರೇಂಜ್ ಮಾಡಿ ಕೆಲಸ ಸಿಗೋ ಚಾನ್ಸಸ್ ಇರುತ್ತೆ. ಇದರಿಂದ ಭಾಳ ಅನುಕೂಲ ಇದೆ A C T career portal ಅಂತ. ಸೊ ಇದಿಷ್ಟು ಸ್ಟೂಡೆಂಟ್ಸ್ಗಳಿಗೆ ಡಿಪ್ಲೊಮಾ ಮುಗಿದ ಮೇಲೆ ಇರತಕ್ಕಂಥ ಅವಕಾಶಗಳು. ಅದೇ ರೀತಿ ಕೆಲವು ಸವಾಲುಗಳು ಕೂಡ ಇರುತ್ತದೆ. ಏನಪ್ಪ ಈ ಸವಾಲುಗಳೆಲ್ಲ ಈ ಸ್ಟೂಡೆಂಟ್ಸು ಫೇಸ್ ಮಾಡಬೇಕಂತ ಹೇಳಿದ್ರೆ, ನಮ್ಮಲ್ಲಿ ಸ್ಟೂಡೆಂಟ್ಸ್ಗಳು ಜನರಲಿ ಥಿಯರಿಟಿಕಲ್ ಕಾನ್ಸೆಪ್ಟ್ಸನ್ನು ಅರ್ಥ ಮಾಡ್ಕೊಂಡಿರ್ತಾರೆ ಚೆನ್ನಾಗಿ, ಬಟ್ ಹ್ಯಾಂಡ್ಸ್ ಆನ್ ಎಕ್ಸ್ಪೀರಿಯನ್ಸ್ ಇರೋದಿಲ್ಲ ಅವರಿಗೆ. ಸೊ ಈ ಹ್ಯಾಂಡ್ಸ್ ಆನ್ ಎಕ್ಸ್ಪೀರಿಯನ್ಸನ್ನು ಯಾವ ರೀತಿ ನಾವು ಡೆವಲಪ್ ಮಾಡಬೇಕು ನಮ್ಮ ಹಂತದಲ್ಲಿ ಅಂತ ಹೇಳಿದ್ರೆ, ಕೆಲವು ಪ್ರತಿಷ್ಠಿತ ಕಾಲೇಜುಗಳು ಅಥವಾ ಯೂನಿವರ್ಸಿಟಿಯವರು ಅವರು ದೊಡ್ಡ ದೊಡ್ಡ ಇಂಡಸ್ಟ್ರಿಗಳ ಜೊತೆ ಕೊಲಾಬ್ರೇಷನ್ ಮಾಡಿಕೊಂಡು ಅಲ್ಲಿ ಏನು ಟ್ರೈನಿಂಗ್ ಕೊಡಬೇಕನ್ನೋದನ್ನ ಕಾಲೇಜು ಹಂತದಲ್ಲಿ ಸೆಟಪ್ ಮಾಡಿರ್ತಾರೆ. ಈ ಸ್ಟೂಡೆಂಟ್ಸ್ಗಳಿಗೆ ಅಲ್ಲಿ ಹೋಗಿ ರಿಜಿಸ್ಟರ್ ಮಾಡಿ ಒಂದು ತ್ರೀ ಮಂತ್ಸೋ ಅಥವಾ ಫೋರ್ ಮಂತ್ಸೋ ಹ್ಯಾಂಡ್ಸ್ ಆನ್ ಸ್ಕಿಲ್ ಎಕ್ಸ್ಪೀರಿಯನ್ಸ್ ಕೂಡ ಮಾಡೋಕ್ಕೆ ಅವಕಾಶಗಳಿರುತ್ತೆ. ಸೊ ಈ ರೀತಿ ಆದಲ್ಲಿ ಸ್ಟೂಡೆಂಟ್ಸಿಗೆ ತುಂಬ ಒಳ್ಳೆ ಕಂಪನಿಗಳಲ್ಲಿ ಕೆಲಸ ಸಿಗುವ ಅವಕಾಶಗಳು ಹೆಚ್ಚಿರುತ್ತದೆ. ಹಾಗೆ ಎರಡನೇ ಸವಾಲು ಏನಪ್ಪ ಅಂದರೆ, ಸ್ಟೂಡೆಂಟ್ಸಿಗೆ ಈಗ ಟೆಕ್ನಾಲಜಿ ತುಂಬ ರ್ಯಾಪಿಡ್ಡಾಗೆ ಚೇಂಜ್ ಆಗ್ತಾ ಇರುತ್ತೆ. ನಿನ್ನೆ ಇದ್ದಿದ್ದು ಟೆಕ್ನಾಲಜಿ ಇವತ್ತು ಇರೋದಿಲ್ಲ. ಸ್ಟೂಡೆಂಟ್ಸು ಈ ಥರ ಚೇಂಜ್ ಇನ್ ಟೆಕ್ನಾಲಜಿ ಅದ್ರ ಬಗ್ಗೆ ಹೆಚ್ಚು ಗಮನ ಕೊಡಬೇಕು. ಅವರಿಗೆ ಗೊತ್ತಿರಬೇಕು, ನಮ್ಮ ಡೊಮೈನ್, ನಮ್ಮ ಫೀಲ್ಡ್ ಆಫ್ ಸ್ಟಡಿನಲ್ಲಿ ಏನೇನು ರೀಸೆಂಟಾಗಿ ಡೆವಲಪ್ಮೆಂಟ್ಸ್ ನಡೀತಿದೆ ಅದರ ಬಗ್ಗೆ ಮಾಹಿತಿ ಇರಬೇಕು. ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಸ್ಕಿಲ್ಗಳನ್ನು ಎಲ್ಲಿ ಕಲ್ತ್ಕೊಳ್ಬೋದು, ಕಲ್ತ್ರೆ ನನಗೆ ಏನೋ ಅವಕಾಶಗಳಿದೆ ಇದರಿಂದ ಅಂತ ತಿಳ್ಕೊಳೋದು ಕೂಡ ಮುಖ್ಯ ಇರುತ್ತೆ. ಮೂರನೇದಾಗಿ, ಕಾಲೇಜು ಹಂತದಲ್ಲಿ ಹ್ಯಾಂಡ್ಸ್ ಆನ್ ಎಕ್ಸ್ಪೀರಿಯನ್ಸಿಗೆ ಬೇಕಾದಂಥ ಹೊಸ ಹೊಸ ಉಪಕರಣಗಳು, ಲೇಟೆಸ್ಟ್ ಎಕ್ವಿಪ್ಮೆಂಟ್ಗಳು, ಆಮೇಲೆ ಸಾಫ್ಟ್ವೇರ್ಗಳಿರ್ಬೋದು, ಇದನ್ನು ಎಲ್ಲ ವ್ಯವಸ್ಥೆಗಳು ಸ್ಟೂಡೆಂಟಿಗೆ ಸಿಗಾಗೆ ಆಗಬೇಕು. ಮತ್ತು ಟೀಚರ್ಸ್ ಅವರಿಗೂ ಕೂಡ ಈ ಸಿಲೆಬಸ್ ಬಿಟ್ಟು ಬಿಯಾಂಡ್ the syllabus, syllabus ಆದಮೇಲೆ ಏನಿದೆ, ಇಂಡಸ್ಟ್ರಿಗಳಲ್ಲಿ ಏನು ನಡೀತಾ ಇದೆ, ಸೊ ಆ ಗ್ಯಾಪನ್ನ ಕೂಡ ಬ್ರಿಡ್ಜ್ ಮಾಡೋದಕ್ಕೆ ಪ್ರಯತ್ನ ಪಡಬೇಕು ಸ್ಟೂಡೆಂಟ್ಸ್ ದೃಷ್ಟಿಯಿಂದ. ಸೊ ಇದೆಲ್ಲ ಇದ್ದಾಗ ಸ್ಟೂಡೆಂಟ್ಸ್ ಅವರ ಕೆಲಸ ಸಿಗುವ ಚಾನ್ಸಸ್ಸು ಮತ್ತು ಒಳ್ಳೆ ಕಡೆ ಕೆಲಸ ಮಾಡುವ ಅವಕಾಶಗಳು ಸಿಗುತ್ತೆ ಅಂತ ನಾನು ಭಾವಿಸ್ತೀನಿ. ಸೊ ಇಷ್ಟು ಎಲ್ಲ ಫೆಸಿಲಿಟಿಗಳು ನಮ್ಮ ಕಾಲೇಜು ಹಂತದಲ್ಲಿ ನಾವು ಕೊಡ್ತಾ ಇದ್ದೀವಿ ಅಂತ ಈ ಮೂಲಕ ತಮಗೆಲ್ಲ ತಿಳಿಸ್ತೀನಿ. ಈ ಎಲ್ಲ ವ್ಯವಸ್ಥೆಗಳನ್ನು ನಮ್ಮ ಸಂಸ್ಥೆ ಪಿ ಇ ಎಸ್ ಪಾಲಿಟೆಕ್ನಿಕಲ್ಲಿ ಸ್ಟೂಡೆಂಟ್ಸ್ಗಳಿಗೆ ಕಲ್ಪಿಸಿಕೊಡಲಾಗಿದೆ. ನಮಸ್ಕಾರ.
ಇದುವರೆಗೂ ಡಿಪ್ಲೊಮೊ ಶಿಕ್ಷಣದಲ್ಲಿರುವ ಭವಿಷ್ಯ ಮತ್ತು ಸವಾಲುಗಳು ಈ ಕುರಿತು ಮಾಹಿತಿ ನೀಡಿದವರು ಪ್ರಾಂಶುಪಾಲರಾದ ಪ್ರೊಫೆಸರ್ ಗೌತಮ್ ಜೆಕೆ ಅವರು. ಇದುವರೆಗೂ ವೃತ್ತಿ ಶಿಕ್ಷಣ ಮಾರ್ಗದರ್ಶನ, ವಿವಿಧ ಕೋರ್ಸ್ಗಳಿಗೆ ಪ್ರವೇಶ ಮತ್ತು ಉದ್ಯೋಗಾವಕಾಶಗಳ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿ ಕೇಳಿದಿರಿ. ಈ ಕಾರ್ಯಕ್ರಮದ ಪ್ರಾಯೋಜಕರು PES ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ. ಆತ್ಮೀಯ ಕೇಳುಗರೆ, ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲೂ ಲಭ್ಯ ಇದೆ. ಈ ಕಾರ್ಯಕ್ರಮದ ನಿರ್ಮಾಣ ಎಸ್ ಎಲ್ ರಮೇಶ್ ಪ್ರಸಾದ್, ನಿರ್ವಹಣೆ ಎಸ್ ಆರ್ ಭಟ್. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.